ರಸಪಾಕದಲ್ಲಿ ಬರತಕ್ಕಂಥ ಎಲ್ಲ ಗ್ರಾಹಕರು ನಮ್ಮ ನಾರಾಯಣ ಕೇಕಡ್ಕ ಅವರ ದೇವರು ಅಂತ ತಿಳ್ಕೊಂಡು ಅವರೆಲ್ಲ ಅದನ್ನ ನೈವೇದ್ಯವಾಗಿ ಸ್ವೀಕಾರ ಮಾಡತಕ್ಕಂಥ ದೊಡ್ಡದಾಗಿರ್ತಕ್ಕಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಭವನ ಆಗಲಿ.
ಹೋಟೆಲ್ ಉದ್ಯಮಗಳು ಬಹಳಷ್ಟು ಮುಂಚೂಣಿಯಲ್ಲಿವೆ. ಬೇರೆ ಬೇರೆ ಯಾವತ್ತೂ ಮನೆಯಲ್ಲೇ ಆಹಾರವನ್ನು ಸೇವಿಸಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ವ್ಯವಹಾರ ದೃಷ್ಟಿಯಿಂದ ಅಥವಾ ಯಾತ್ರೆಗಳನ್ನು ಮಾಡುವ ಸಂದರ್ಭದಲ್ಲಿ ಅವರವರ ಆಹಾರ ಕ್ರಮಕ್ಕೆ ಅನುಗುಣವಾಗಿ ಇಂತಹ ಉಪಹಾರ ಗೃಹಗಳನ್ನು ಅವಲಂಬಿಸುವುದು ಅನಿವಾರ್ಯವಾಗ್ತದೆ. ಹಾಗಿರುವಾಗ ಮುಖ್ಯವಾಗಿ ಶುಚಿಯಾದಂತಹ ರುಚಿಯಾದಂತಹ ಆಹಾರವನ್ನು ನೀಡುವಲ್ಲಿ ಇಂತಹ ಉಪಹಾರ ಗೃಹಗಳು ಅಲ್ಲಲ್ಲಿ ಸೇವೆ ನೀಡ್ತಾ ಇದ್ದರೆ ಎಲ್ಲ ಜನರಿಗೂ ಕೂಡ ಅದು ಒಂದು ರೀತಿಯಲ್ಲಿ ಅನುಕೂಲ. ರಾಜ ಹೆದ್ದಾರಿಯ ಸಮೀಪದಲ್ಲಿ ಇಂತಹ ಒಂದು ಉದ್ಯಮ ಇವತ್ತು ಪ್ರಾರಂಭಗೊಂಡಿದೆ. ಈ ಉಪಹಾರ ಗೃಹದ ಸಾರಥ್ಯವನ್ನು ವಹಿಸಿಕೊಂಡಂತಹ ಶ್ರೀ ನಾರಾಯಣ ಕೇಕಡ್ಕ ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಈ ಹೋಟೆಲ್ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರಿಗೆ ಉಪಯೋಗ ಬರಲಿ, ಅದಕ್ಕಾಗಿ ಈ ಹೋಟೆಲ್ನ ಗುಣಮಟ್ಟ ಕಾಯ್ದಿರಿಸಿಕೊಳ್ಳಲಿ ದೇವರ ಅನುಗ್ರಹ ಕೂಡ ಯಾವತ್ತೂ ಅವರಿಗಿರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕಟ್ಟಡದ ಮಾಲಕರಾದಂತಹ ಕೃಷ್ಣ ಕಾಮತ್ ಅವರಿಗೂ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಅಭಿನಂದನೆಗಳು ತಿಳಿಸ್ತಾ, ವೇದಿಕೆಯಲ್ಲಿ ಮಾಜಿ ಸಂಸದರು, ಮಾಜಿ ಸಚಿವರು, sullia ದ ಶಾಸಕರು, ಕಾಸರಗೋಡು ಸೀಮೆಯ ತಂತ್ರಿಗಳಾದಂಥ ಶ್ರೀ ರವೀಶ್ ತಂತ್ರಿಯವರು, ಶ್ರೀ ಗಣೇಶ್ ತಂತ್ರಿಯವರು, ಇನ್ನಿತರ ಎಲ್ಲ ಗಣ್ಯ ಅತಿಥಿಗಳು ಉಪಸ್ಥಿತರಿದ್ದೀರಾ. ಇವತ್ತು ಈ ಕಾರ್ಯಕ್ರಮದ ಆಹ್ವಾನಕ್ಕೆ ಮನ್ನಣೆ ಇತ್ತು ಬಂದಂತಹ ಎಲ್ಲ ಅವರ ಅಭಿಮಾನಿ ಬಂಧುಗಳು ನೀವಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಇವತ್ತು ಪ್ರಾರಂಭಗೊಂಡಂತಹ ಉದ್ಯಮಕ್ಕೆ ಎಲ್ಲ ರೀತಿಯ ಶ್ರೀದೇವರ ಅನುಗ್ರಹವನ್ನು ಕಾಂಕ್ಷಿಸುತ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಈ ಹೋಟೆಲಿಗೆ ರಸಪಾಕ ಅಂತಲೇ ಹೆಸರಿಟ್ಟಿರುವುದು. ಕೇವಲ ರಸಪಾಕ ಮಾತ್ರ ಅಲ್ಲ, ನಾವು ಯಾವತ್ತೂ ಕೂಡ ಆಹಾರವನ್ನು ಸೇವಿಸುವಂಥ ಸಂದರ್ಭದಲ್ಲಿ ಅತ್ಯಂತ ತಾಳ್ಮೆಯಿಂದ ಇರಬೇಕಂತೆ. ನಾವು ಆಹಾರ ಸೇವಿಸುವಂಥ ಜಾಗವೂ ಕೂಡ ಅದು ಶುಭ್ರವಾಗಿರಬೇಕು, ನಮ್ಮ ಮನಸ್ಸಿಗೆ ಮುದ ನೀಡುವಂತಿರಬೇಕು. ಆದ ಕಾರಣ ರಸಪಾಕ ಹೋಟೆಲ್ನಲ್ಲಿ ಆಹಾರ ಸೇವಿಸುವಂಥ ಸಂದರ್ಭದಲ್ಲಿ ರಸನೋಟವೂ ಕೂಡ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ಈ ಹೋಟೆಲ್ ಎದ್ದು ನಿಂತಿದೆ. ಖಂಡಿತ ಈ ಕ್ಷೇತ್ರ ಯಶಸ್ವಿ ಆಗ್ತದೆ. ಮತ್ತೊಂದು, ಶ್ರೀಯುತ ಕೃಷ್ಣ ಕಾಮತರು ಅವರು ಇಲ್ಲಿ ತನ್ನ ಕರ್ತವ್ಯವನ್ನು ಪ್ರಾರಂಭಿಸಿ ಅವರು ಎತ್ತರಕ್ಕೆ ಹೋಗಿ ಇವತ್ತು ಸುಳ್ಯದ ಮಟ್ಟಿಗೆ ಧಾರ್ಮಿಕ ಸಾಮಾಜಿಕ ಕ್ಷೇತ್ರದಲ್ಲಿ ಒಬ್ಬ ಅವಿರತ ಶ್ರಮವನ್ನು ಪಡುವಂಥ ವ್ಯಕ್ತಿಯಾಗಿ ಅವರು ಬೆಳೆದು ನಿಂತಿದ್ದಾರೆ. ಆದ ಕಾರಣ ಈ ಮಣ್ಣಿಗೆ ಆ ಶಕ್ತಿ ಇದೆ. ಈ ಮಣ್ಣು ಶ್ರೀಯುತ ಕೆ ಕೆ ಅಡ್ಕ ನಾರಾಯಣರು ಸಹಿತ ಈ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವವರು ಎಲ್ಲರಿಗೂ ಕೂಡ ಶಕ್ತಿಯನ್ನು ನೀಡುತ್ತದೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಾರಾಯಣರು ಕೂಡ ತುಂಬ ಶ್ರಮಜೀವಿ. ನಾವೆಲ್ಲ ಜೊತೆಯಲ್ಲಿ ಕಲಿತವರು, ನನಗೆ ಚಿಕ್ಕಂದಿನಿಂದಲೇ ಗೊತ್ತಿದೆ. ತನ್ನ ಜೀವನದ ಉದ್ದಕ್ಕೂ ಕೂಡ ಆ ಸಂಯಮವನ್ನು ಕಾಪಾಡಿಕೊಂಡು ಜೀವನದ ಏಳು ಬೀಳುಗಳನ್ನೆಲ್ಲ ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಮುಂದಕ್ಕೆ ಬಂದಂಥ ವ್ಯಕ್ತಿ. ಆದ ಕಾರಣ ಈ ಮಣ್ಣು ಅನುಗ್ರಹಿಸ್ತದೆ, ಈ ಕ್ಷೇತ್ರ ಯಶಸ್ವಿ ಆಗಲಿ. ಇದು ಬರುವಂಥ ಗ್ರಾಹಕರಿಗೆ ಎಲ್ರಿಗೂ ಕೂಡ ರುಚಿ ರುಚಿ ಆಗುವಂಥ ಆಹಾರವನ್ನು ಕೊಡುವುದರ ಜೊತೆಯಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿ ಮತ್ತಷ್ಟು ಗ್ರಾಹಕರನ್ನು ಆಕರ್ಷಿಸುವ ಕೇಂದ್ರವಾಗಿ ಬೆಳಗಲಿ. ಅದಕ್ಕೆ ಎಲ್ಲ ದೇವರ ಗುರುಗಳ ಅನುಗ್ರಹ ಇರಲಿ ಎಂಬ ಪ್ರಾರ್ಥನೆಯೊಂದಿಗೆ ವಿರಮಿಸ್ತೇನೆ. ಜೈ ಹಿಂದ್.
ಇವತ್ತು ನಾವೆಲ್ಲರೂ ಅತ್ಯಂತ ಸಂತೋಷದಿಂದ ಶ್ರೀಕೃಷ್ಣ ರಸಪಾಕ ಗ್ರ್ಯಾಂಡ್ ಎನ್ನುವಂತಹ ಈ ಉದ್ಯಮವನ್ನು ನಾವೆಲ್ಲರೂ ಸಮೇತ ಉದ್ಘಾಟಿಸಿದ್ದೇವೆ. ಹೆಸರೇ ಸೂಚಿಸುವಂತೆ ಶ್ರೀಕೃಷ್ಣ ರಸ ಪಾಕ ಎನ್ನುವಂಥದ್ದು ಅತ್ಯಂತ ಮನಸ್ಸಿಗೆ ಆಹ್ಲಾದವನ್ನು ಕೊಡುವಂಥ ಒಂದು ಹೆಸರು. ನಾವು ಎರಡು ದೃಷ್ಟಿಕೋನದಲ್ಲಿ ಇದನ್ನು ನಾವು ಚಿಂತಿಸಬಹುದು. ರಸಪಾಕ ಅಂತ ಹೇಳಿದರೆ ಈಗಿನ ಕಾಲಕ್ಕೆ ಹೊಂದಿಕೊಂಡು ನಾವು ಚಿಂತಿಸುವುದಾದರೆ ರಸ್ತೆಯಲ್ಲಿ ಸಾಗುವ ಕಾಯಗಳಿಗೆ ಪಾಹಿಯನ್ನು ಕೊಡುವುದು, ಅಂದರೆ ರಕ್ಷಣೆಯನ್ನು ಕೊಡುವಂತಹದ್ದು ರಸಪಾಕ ಈಗಿನ ಕಾಲದಲ್ಲಿ ಚಿಂತಿಸುವುದಾದರೆ. ಎರಡನೆಯದಾಗಿ ರಸ ಎನ್ನುವಂಥದ್ದು ಕೃಷ್ಣಾಮೃತ ರಸಸಾರ ಎನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಆಧ್ಯಾತ್ಮದಲ್ಲಿ ಒಂದು ಚಿಂತನೆ ಉಂಟು. ಆಗ ಶ್ರೀಕೃಷ್ಣನ ಎಲ್ಲ ಭಗವದ್ಗೀತೆಯ ಸಾರಾಂಶವನ್ನು ಸಾರ ರೂಪದಲ್ಲಿ ನಮಗೆ ಅರ್ಥೈಸಿಕೊಳ್ಳಬೇಕು ಅಂತಾದರೆ ದೇಹಕ್ಕೆ ಒಳ್ಳೆ ರೀತಿಯಾಗಿರುವಂಥ ರಸ ಬೇಕು. ಅಂಥ ರಸವನ್ನು ಕೊಡುವಂಥ ಒಂದು ಕ್ಷೇತ್ರ ಎನ್ನುವಂಥ ದೃಷ್ಟಿಯಲ್ಲಿಯೂ ರಸಪಾಕ ಎನ್ನುವಂಥದ್ದು ಉತ್ತಮವಾಗಿರುವಂಥ ಹೆಸರನ್ನು ಇಲ್ಲಿ ನಾಮ ನಿರ್ದೇಶನವನ್ನು ಮಾಡಿದ್ದಾರೆ. ಆಗ ಪ್ರತಿಯೊಬ್ಬರೂ ಇಲ್ಲಿಗೆ ಬಂದು ಆಹಾರವನ್ನು ಸ್ವೀಕರಿಸುವಂಥ ಸಮಯದಲ್ಲಿ ಅವರ ಆಧ್ಯಾತ್ಮಿಕ ಜೀವನಕ್ಕೂ ಮುಂದಿನ ಜೀವನಕ್ಕೂ ಶ್ರೀಕೃಷ್ಣನ ಉತ್ತಮವಾಗಿರುವಂಥ ಅನುಗ್ರಹ ಎನ್ನುವಂಥ ಸಿದ್ಧಿಸಲ್ಪಡಬೇಕೆನ್ನುವಂಥ ದೃಷ್ಟಿಕೋನದಲ್ಲಿ ಆಗಬೇಕು. ಗೋಪಾಲಕೃಷ್ಣ ಆರಾಧಕರಾಗಿರುವಂಥ ಸ್ವಾಮೀಜಿಗಳು ಇವತ್ತು ನಮ್ಮ ಹೋಟೆಲ್ ಸಂಸ್ಥೆಯನ್ನು ಉದ್ಘಾಟಿಸಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲರೂ ಸಮೇತ ಸೇರಿಸಿಕೊಂಡು ಈ ಸಂಸ್ಥೆಯನ್ನು ಎಲ್ಲ ಜನರ ಸದುಪಯೋಗಕ್ಕೋಸ್ಕರವಾಗಿ ನಾವು ಸಮಾಜಕ್ಕೆ ಬಿಟ್ಟುಕೊಟ್ಟಿದ್ದೇವೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡಿಸಿಕೊಂಡು ಇನ್ನು ಮುಂದಕ್ಕೂ ಸಮೇತ ಈ ಸಂಸ್ಥೆ ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಬೆಳಗುತ್ತದೆ ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಇವತ್ತು ನವರಾತ್ರಿಯ ತೃತೀಯ ಮೂರನೆಯದಾಗಿರುವಂಥ ತದಿಗೆ ಎನ್ನುವಂಥ ತಿಥಿಯಲ್ಲಿ ಇವತ್ತು ಉದ್ಘಾಟನೆಯಾಗಿದೆ. ತದಿಗೆ ವಿಶೇಷವಾಗಿರುವಂಥ ಒಂದು ದಿವಸ ಪ್ರಾಧಾನ್ಯತೆ ಕೊಡುವಂಥದ್ದು ಅಕ್ಷಯ ತದಿಗೆ ಎನ್ನುವಂಥ ಒಂದು ದೃಷ್ಟಿಕೋನದಿಂದ. ಆಗ ಈ ಸಂಸ್ಥೆಯು ಇನ್ನು ಮುಂದಕ್ಕೆ ಅಕ್ಷಯವಾಗಿ ಬೆಳಗುತ್ತದೆ. ರಸಪಾಕವು ಸಮೇತ ಒಳ್ಳೆ ರೀತಿಯಲ್ಲಿ ಅಕ್ಷಯವಾಗಿ ಎಲ್ಲರಿಗೂ ಮನಸ್ತೃಪ್ತಿ ಇರುವ ರೀತಿಯಲ್ಲಿ ಇಲ್ಲಿ ಸೇವೆಯನ್ನು ಕೊಡಲಿಕ್ಕೆ ಎಲ್ಲ ಅನುಭವಗಳು ಸಮೇತ ಗುರುಗಳ ಅನುಗ್ರಹದಿಂದ, ಶ್ರೀಕೃಷ್ಣನ ಅನುಗ್ರಹದಿಂದ ಇಲ್ಲಿ ಸಿದ್ಧಿಸಲ್ಪಡ್ತದೆ ಎನ್ನುವಂಥ ದೃಷ್ಟಿಕೋನದಿಂದ ಎರಡು ಮಾತನ್ನು ನಿಮ್ಮ ಮುಂದೆ ಆಡಲಿಕ್ಕೆ ಅವಕಾಶ ಒದಗಿಸಿಕೊಟ್ಟಂಥ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ಶ್ರೀ ಗುರುಗಳ ಸನ್ನಿಧಿಯಲ್ಲಿ ನನ್ನ ಎರಡು ಮಾತನ್ನು ಅರ್ಪಿಸ್ತೇನೆ. ಶ್ರೀಕೃಷ್ಣ.
ಇವತ್ತು ರಸಪಾಕ ಗ್ರ್ಯಾಂಡನ್ನು ಉದ್ಘಾಟನೆ ಮಾಡಿದ್ದು ನಮಗೆಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದ ಕೇಂದ್ರ ಬಿಂದು ಆಗಿರೋದು sullia ದಲ್ಲಿ ಆದದ್ದು ನನಗೆ ತುಂಬ ಸಂತೋಷ. ಅಂದರೆ ಇಲ್ಲಿ ಯಾವಾಗಲೂ ವೆಜ್ ಹೋಟೆಲ್ ಎಲ್ಲಿ ಅಂತ ಹುಡುಕಿಕೊಂಡು ಹೋಗಬೇಕಿತ್ತು. ಅದಕ್ಕಾಗಿ ಇವತ್ತು ಒಂದು ಸುಂದರವಾದ ಹೋಟೆಲ್ ನಿರ್ಮಾಣ ಮಾಡಿ, ಬರೀ ಹೋಟೆಲ್ ಇದ್ದರೆ ಸಾಕಾಗೋದಿಲ್ಲ, ಪಾರ್ಕಿಂಗ್ ಎಲ್ಲಿ ಉಂಟಂತ ಜನ ನೋಡ್ತಾರೆ, ಅದನ್ನು ನೋಡಿಕೊಂಡು ಜನ ಬರ್ತಾರೆ. ಅದರಿಂದಾಗಿ ಇಲ್ಲಿ ಒಳ್ಳೆಯ ರಸಪಾಕ ಆಗಲಿ, ಅಡಿಗೆಯ ರುಚಿ ಏನು ಹೊರಗೆ ಕೂತವರಿಗೆ ಒಳಗಿಂದ ರುಚಿ ರುಚಿಯಾದ ಅಡುಗೆಯನ್ನು ಮಾಡುವಂಥ ಅಡುಗೆ ಮಾಡುವವರು ಕೂಡ ಒಳ್ಳೆಯ ಅಡುಗೆಯವರಾಗಿ ಅವರ ರಜೆ ಮಾಡಿದ ದಿವಸ ನಮಗೆ ವ್ಯತ್ಯಾಸ ಕಂಡು ಬರ್ತದೆ. ಆ ಒಂದು ದಿವಸದಲ್ಲಿ ಕೂಡ ಅವರಾಗೆ ರುಚಿ ರುಚಿ ಅಡಿಗೆ ಮಾಡುವಂಥ ಮತ್ತೊಬ್ಬನನ್ನು ಜೊತೆ ಜೊತೆಯಾಗಿ ಸೇರಿಸಿಕೊಂಡು ಅಡಿಗೆ ಮಾಡಿದರೆ ಒಂದು ದಿವಸ ಬಂದು ಊಟ ಮಾಡಿ ಹೋದವರು ಮುರಣಿ ಬಾರಿ ಲಾಯ್ಕಿತ್ತು ನೀನಿದಾನೆ ಎಡ್ಡೆ ಇಜ್ಜಿ ಅಂತೇಳಿ ಮತ್ತೊಂದು ಹೋಟ್ಲಿಗೆ ಹೋಗುವಾಗ ಆಗಬಾರ್ದು. ಪ್ರತಿ ಜನ ಇಲ್ಲಿಗೆ ಬಂದು ಪ್ರತಿದಿನ ಇಲ್ಲೇ ಆಹಾರ ಸೇವಿಸಿಕೊಂಡು ಆರೋಗ್ಯಪೂರ್ಣವಾದ ಜೀವನ ಮಾಡುವಂಥ ಒಂದು ಮಾರ್ಗ ಅವರಿಗೆ ದೊರಕಲಿ. ಇವತ್ತಿನ ಈ ನಮ್ಮ ಈ ಪರಿಸರದಲ್ಲಿ ನಾನು ನೋಡಿದರೆ ಮೈಸೂರಿಂದ ಈಚೆ ಬಂದರೆ, ಮಡಿಕೇರಿಯಿಂದ ಈಚೆ ಬಂದರೆ ಮತ್ತೆ ಸರಿಯಾದ ಹೋಟ್ಲು ಎಲ್ಲಿ ನಮಗೆ ಸಿಗುವುದಿಲ್ಲ, ರೋಡ್ ಸೈಡಲ್ಲಿ ಸಿಗುವುದಿಲ್ಲ. ಅಂಥ ಒಂದು ರೋಡ್ ಬದಿಯಲ್ಲಿ ಮೈನ್ ರೋಡಲ್ಲಿ ಸಿಗುವಂಥ ಒಂದು ಹೋಟೆಲು ಒಳ್ಳೆಯ ವ್ಯಾಪಾರ ಆಗಿ ಎಲ್ಲ ಜನ ಇಲ್ಲಿ ಬಂದು ಇಲ್ಲಿಯ ಏನು ಇದನ್ನು ಶುಭ ಹಾರೈಕೆ ಮಾಡಿ ಇವು ನಮ್ಮೊಟ್ಟಿಗೆ ಸ್ವಾಮೀಜಿಗಳು ನಿರ್ಗಮಿಸಿದರೆ ಅವರ ಆಶೀರ್ವಾದದೊಟ್ಟಿಗೆ ಇಲ್ಲಿ ಕೂತವರ ಎಲ್ಲರ ಆಶೀರ್ವಾದ ಕೂಡ ಇದಕ್ಕಿರಲಿ, ನಮ್ಮೆಲ್ಲರ ಆಶೀರ್ವಾದ ಇರಲಿ, ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸುತ್ತಿದ್ದೇನೆ. ಧನ್ಯವಾದಗಳು.
ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿ ದೇವೋ ಭವ ಅನ್ನತಕ್ಕಂಥ ಬಹಳ ದೊಡ್ಡದಾಗಿರ್ತಕ್ಕಂಥ ಪರಿಕಲ್ಪನೆಯನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಹಾಗಾಗಿ ಬಂದಿರತಕ್ಕಂಥ ಅತಿಥಿಯನ್ನು ಭಗವಂತನಾಗಿ ಕಾಣತಕ್ಕಂಥ ಒಂದು ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ. ಅದರಲ್ಲಿ ವಿಶಿಷ್ಟವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಆಹಾರ ಪದ್ಧತಿಗೂ ವೇದದಿಂದ ಹಿಡಿದು ವಿಜ್ಞಾನದವರೆಗೆ ಇವತ್ತಿನವರೆಗೆ ಅತ್ಯುನ್ನತವಾಗಿರ್ತಕ್ಕಂಥ ಮಹತ್ವವನ್ನು ಕೊಟ್ಟಿದೆ. ಹಾಗಾಗಿ ಅನ್ನವನ್ನು ಮಾಡ್ತೀವಿ, ದೇವರಿಗೆ ಅರ್ಪಣೆ ಮಾಡಿದ ಮೇಲೆ ಅದು ನೈವೇದ್ಯ ಆಗುತ್ತೆ. ಅಂಗಡಿಯಿಂದ ಬಾಳೆಹಣ್ಣು ತರ್ತೀವಿ, ದೇವರಿಗೆ ಕೊಟ್ಟ ಮೇಲೆ ಅದು ಪ್ರಸಾದ ಆಗುತ್ತೆ. ಹೇಳಿದ್ರೆ ಬಂದಿರ ಆ ಭಗವಂತನನ್ನು ಅತಿಥಿಯ ಸ್ವರೂಪದಲ್ಲಿ ಕಾಣತಕ್ಕಂಥ ಪರಿಕಲ್ಪನೆ ನಮ್ಮದು. ಹಾಗಾಗಿ ರಸಪಾಕದಲ್ಲಿ ಬರತಕ್ಕಂಥ ಎಲ್ಲ ಗ್ರಾಹಕರು ನಮ್ಮ ನಾರಾಯಣ ಕೇಕಡ್ಕ ಅವರ ದೇವರು ಅಂತ ತಿಳ್ಕೊಂಡು ಅವರೆಲ್ಲ ಅದನ್ನು ನೈವೇದ್ಯವಾಗಿ ಸ್ವೀಕಾರ ಮಾಡತಕ್ಕಂಥ ದೊಡ್ಡದಾಗಿರ್ತಕ್ಕಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಭವನ ಆಗಲಿ ಅಂತ ಇದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭಾಶಯಗಳನ್ನು. ನಾರಾಯಣ್ ಕೇಕಡ್ಕ ಅವರು ಬಹಳ ನನ್ನ ಆತ್ಮೀಯ ಮಿತ್ರರು. ಒಂದೇ ವಿಚಾರದಲ್ಲಿ ಬಹಳ ವರ್ಷ ಕೆಲಸ ಮಾಡ್ಕೊಂಡು ಬಂದವರು. ಸಾಮಾಜಿಕ ಜವಾಬ್ದಾರಿಯಡಿಯಲ್ಲಿ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾ ಗುಂಡ್ಲುಪೇಟೆಯಲ್ಲಿ ಒಂದು ಹೋಟೆಲನ್ನು ತೆರೆದರು. ಗುಂಡ್ಲುಪೇಟೆಯಲ್ಲಿ ಯಶಸ್ವಿಯಾಗಿ ಇವತ್ತು sullia ಕ್ಕೆ ಬಂದಿದ್ದಾರೆ. ಹುಟ್ಟೂರಿಗೆ ಮತ್ತೆ ಬಂದಿದ್ದಾರೆ. ಅಲ್ಲಿ ಯಶಸ್ವಿ ಆದಮೇಲೆ ಹುಟ್ಟೂರನ್ನು ಆಯ್ಕೆ ಮಾಡಿದ್ದಾರೆ. ಯಾಕೆ ಹೇಳಿದ್ರೆ ತನ್ನ ಗ್ರಾಹಕರು, ತನ್ನ ಊರಿನ ಗ್ರಾಹಕರಿಗೆ ಯಾವುದೇ ರೀತಿಯ ನ್ಯೂನತೆಗಳು ಬರಬಾರದು ಅನ್ನತಕ್ಕಂಥ ಭಾವನೆಯಿಂದ sullia ದ ಈ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ರಸಪಾಕ ಅನ್ನೋ ಶ್ರೀಕೃಷ್ಣನ ಹೆಸರಿನಲ್ಲಿರ್ತಕ್ಕಂಥ ರಸಪಾಕವಾಗಿ ಮಾಡಿ ಇವತ್ತು ಇದನ್ನು ಶುಭಾರಂಭ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು 2 ಹೋಟೆಲ್ ಆಗಿದೆ, ಇನ್ನು ಹತ್ತಾರು ಹೋಟೆಲ್ಗಳನ್ನು ತೆರೆಯತಕ್ಕಂಥ ಗ್ರೂಪ್ ಆಗಿ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ಭಗವಂತ ನಿಮಗೆ ಕೊಡಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾಕಂದ್ರೆ ಸ್ವಾಮಿಗಳು ಹೇಳಿದರು, ನಮ್ಮ ಮಂಗಳೂರಿನ ಹೋಟೆಲ್ ಉದ್ಯಮ ಇದೆಯಲ್ಲ, ಇದು ಅದ್ಭುತವಾಗಿರ್ತಕ್ಕಂಥದ್ದು. ಜಗತ್ತಿನ ಯಾವ ಮೂಲೆಗೆ ಹೋದರೂ ನೀವು ಮಂಗಳೂರಿನವನ ಒಬ್ಬ ಹೋಟೆಲ್ ಸಿಗುತ್ತೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಪ್ರಾರಂಭ ಆಯಿತು. ಮಂದಿರ ಉದ್ಘಾಟನೆಗಿಂತ ಒಂದು ತಿಂಗಳ ಮುಂಚೆ ಮಂಗಳೂರಿನವರ ಹೋಟೆಲ್ ಓಪನ್ ಆಗಿದೆ. ಅದಕ್ಕೆ ಹೇಳ್ತಾರೆ, ಚಂದ್ರಲೋಕಕ್ಕೆ ಹೋದರೂ ಉಡುಪಿ ಕೃಷ್ಣ ಭವನ ಇದೆ ಹೇಳಿದ್ರೆ ಹೋಟೆಲ್ ಉದ್ಯಮದಲ್ಲಿ ಬಹಳ ಅನುಭವಿಗಳು ಯಾರು ಹೇಳಿದ್ರೆ ಮಂಗಳೂರಿನವರು. ಅಂತಹ ಅನುಭವವನ್ನು ನಾರಾಯಣ ಕೇಕಡ್ಕ ಪಡೀಲಿ, ಬೇರೆ ಬೇರೆ ಕಡೆಗಳಲ್ಲಿ ಹೋಟೆಲ್ ತೆರೆಯತಕ್ಕಂಥ ಶಕ್ತಿ ಬರಲಿ ಅಂತ ಹೇಳ್ತಾ ಇಂತಹ ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನು ಕಟ್ಟಿಕೊಟ್ಟವರು ಕೃಷ್ಣ ಕಾಮತ್ರು, ನಳಿನಕ್ಕ.
ಕೃಷ್ಣ ಕಾಮತ್ರು ಸಾಮಾಜಿಕವಾಗಿರ್ತಕ್ಕಂಥ ಜವಾಬ್ದಾರಿ ಅಡಿಯಲ್ಲಿ, ಧಾರ್ಮಿಕ ಚಿಂತನೆ ಅಡಿಯಲ್ಲಿ, ಉದ್ಯಮದಲ್ಲಿಯೂ ವ್ಯಾಪಾರದಲ್ಲೂ ಭಗವಂತನನ್ನ ಕಂಡವರು ಅವರು. ಯಾಕೆ ಹೇಳಿದ್ರೆ ವೃತ್ತಿಯನ್ನ ಅವರು ವೃತ್ತಿಯಾಗಿ ಸ್ವೀಕಾರ ಮಾಡಲಿಲ್ಲ, ವೃತ್ತಿಯನ್ನ ವೃತವಾಗಿ ಸ್ವೀಕಾರ ಮಾಡಿದ್ರು. ಅದರ ಲಾಭ ನಷ್ಟಗಳನ್ನು ನೋಡಲಿಲ್ಲ, ಅದರಲ್ಲಿ ಭಗವಂತನನ್ನ ಕಂಡಂತಹ ಕೃಷ್ಣ ಕಾಮತ್ರು ಬಹಳ ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನ ನನ್ನ ಊರಿಗೆ ಬೇಕು ಅಂತ ಹೇಳ್ತಕ್ಕಂಥ ಭಾವನೆಯಿಂದ ಕಟ್ಟಿಕೊಟ್ಟಿದ್ದಾರೆ. ಅವ್ರದ್ದು ಬಹಳ ಹೃದಯ ಶ್ರೀಮಂತಿಕೆಯಿಂದ ನಾರಾಯಣ ಕೇಕಡ್ಕರ ಭವಿಷ್ಯ ಚೆನ್ನಾಗಾಗಲಿ, ಅವರೇ ಈ ಉದ್ಯಮವು ಯಶಸ್ವಿಯಾಗಲಿ ಅಂತ ಶುಭವನ್ನು ಹಾರೈಸ್ತಾರೆ.
ಸಾಮಾನ್ಯವಾಗಿ ಯಾವುದೇ ಅಭಿವೃದ್ಧಿಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಆ ರೀತಿಯಲ್ಲಿ ತೊಡಗಿಸಿಕೊಂಡಾಗ ನಮ್ಮ ಊರಿನ ಬೆಳವಣಿಗೆಗಳು ಆಗ್ತದೆ. ಹೋಟೆಲ್ ಮಾಡಬೇಕು ಅನ್ನುವಂಥ ಅಪೇಕ್ಷೆ ಇದ್ದವರು ತುಂಬ ಜನ ಇರ್ತಾರೆ, ಆದರೆ ಮಾಡುವವರು ಭಾರಿ ಕಡಿಮೆ. ಅಂದರೆ ಇವತ್ತು ನಾವು ಇದನ್ನು ಯಾಕೆ ಹೇಳಬೇಕಂದ್ರೆ, ಇವತ್ತು sullia ಬೆಳಿಬೇಕು. sullia ಬೆಳಿಬೇಕಾದ್ರೆ ಸುಳ್ಯದಲ್ಲಿ ಎಲ್ಲ ರೀತಿಯ ಸೌಲಭ್ಯನೂ ಇರಬೇಕು. ಆ ರೀತಿಯ ಸೌಲಭ್ಯವನ್ನು ಮತ್ತು ಅಭಿವೃದ್ಧಿಯನ್ನು ನಾವು ಕಂಡಾಗ ಅದಕ್ಕೆ ನಮ್ಮ ಪ್ರೋತ್ಸಾಹವೇ ಮತ್ತು ನಮ್ಮನ್ನು ನಾವು ತೊಡಗಿಸುವಂಥದ್ದೇ ಕಾರ್ಯರೂಪ. ಅದಕ್ಕಾಗಿ ಇವತ್ತು ಕೃಷ್ಣ ಕಾಮತ್ ಅವರು ಈ ಒಂದು ಉತ್ತಮವಾಗಿರತಕ್ಕಂಥ ಒಂದು ಜಾಗದಲ್ಲಿ ಇವತ್ತು ಹೋಟೆಲನ್ನು ನಿರ್ಮಾಣ ಮಾಡಲಿಕ್ಕೆ ಆ ರೀತಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವಕಾಶವನ್ನು ಮಾಡಿಕೊಡದೇ ಇದ್ದರೆ ಮಿತ್ರರಾಗಿರತಕ್ಕಂಥ ನಾರಾಯಣ ಕೇಕಡ್ಕ ಅವರು ಹೋಟೆಲನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಜಾಗ ಬೇಕು, ಜಾಗ ಕೊಡುವ ಬೇಕು. ಇವತ್ತು ಆ ರೀತಿಯಲ್ಲಿ ಕೊಟ್ಟಿದ್ದಾರೆ. ನಾರಾಯಣ ಕೇಕಡ್ಕ ಅವರು ಹೋಟೆಲನ್ನು ಮತ್ತು ಅವರ ಸಹ ಒಟ್ಟು ಎರಡು ಜನ ಜಂಟಿಯಾಗಿ ಸೇರಿಕೊಂಡು ಈ ಒಂದು ಹೋಟೆಲನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ನಳಿನ್ ಕುಮಾರ್ ಕಟೀಲ್ ಸಂಸದರು ಹೇಳಿದರು, ಮಾಜಿ ಅವರು ಮಂಡ್ಯದಲ್ಲಿ ಮೈಸೂರಲ್ಲಿ ಮಾಡಿದರು ಅಂತೇಳಿ ನಾನು ಕೂಡ ಗಮನಿಸಿದ್ದೇನೆ. ಆದರೆ ಇವತ್ತು ಅಲ್ಲಿಂದ ಇಲ್ಲಿ ಕೂಡ ಮಾಡಿದ್ದಾರೆ. ಆ ರೀತಿಯಲ್ಲಿ ನಾವು ನೋಡಿದಾಗ ಇದು ಬೆಳೆಯುವಂಥ ಲಕ್ಷಣವನ್ನು ಕಾಣ್ತದೆ. ಆದರೆ ಬೆಳೆಯುವಂಥ ಲಕ್ಷಣದಲ್ಲಿ ನಾವು ಉತ್ತಮ ರೀತಿಯ ಕ್ವಾಲಿಟಿಯನ್ನು ಕೊಡಬೇಕಾಗ್ತದೆ, ವಿಶ್ವಾಸವನ್ನು ಗಳಿಸಬೇಕು. ಉತ್ತಮವಾಗಿರ್ತಕ್ಕಂಥ ಗುಣವನ್ನು ಬೆಳೆಸ್ಕೊಳ್ಳಬೇಕಾದ್ರೆ ಆ ರೀತಿಯ ರುಚಿನೂ ಕೂಡ ಇರಬೇಕು. ಇವತ್ತು ರುಚಿಗೆ ಬೇಕಾಗಿ ನಾವು ಬೇರೆ ಬೇರೆ ರೀತಿಯ ವಸ್ತುಗಳನ್ನ ನಾವು ಬಳಕೆ ಮಾಡಿಕೊಳ್ತೇವೆ.
ಆದರೆ ಅದನ್ನು ಬಿಟ್ಟು ವಾಸ್ತವಿಕವಾಗಿ ಯಾವ ರೀತಿಯ ರುಚಿಯಾಗಿರ್ತಕ್ಕಂಥ ಅಡುಗೆಯನ್ನು ಮಾಡಿ ನಾವು ಜನಗಳಿಗೆ ಕೊಡ್ಬೋದು. ಕೊಟ್ಟಂಥ ಆಹಾರದಿಂದ ಅದು ಯಾವುದೇ ರೀತಿಯ ಆರೋಗ್ಯಕ್ಕೆ ಕೂಡ ತೊಂದರೆ ಆಗ್ಬೋದು. ಒಂದು ಕಡೆಯಿಂದ ದುಡ್ಡು ಮಾಡೋದು ಒಂದು ವಿಧಾನ, ಎರಡನೇದಾಗಿ ಆ ರೀತಿಯ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ನಾವು ಗಮನ ಮಾಡಿದಾಗ ನಮ್ಮ ದುಡ್ಡಿನ ಫಲ ಸಿಕ್ಕದೆ ನಮಗೆ. ಇಲ್ಲದೇ ಇದ್ದರೆ ಕೆಲವು ಸಮಯದಲ್ಲಿ ದುಡ್ಡಿನ ಫಲ ಸಿಗುವುದಿಲ್ಲ ಎಷ್ಟೇ ಮಾಡಿದರೂ ಕೂಡ. ಅದಕ್ಕೋಸ್ಕರ ಆ ದುಡ್ಡು ಗಳಿಸಿರ್ತಕ್ಕಂಥ ದುಡ್ಡಿನ ಫಲ ಸಿಗಬೇಕು, ಜನಗಳಿಗೆ ಒಳ್ಳೆಯದಾಗಬೇಕು, ಅದರ ಮೂಲಕ ಅವರ ಆರ್ಥಿಕ ಅಭಿವೃದ್ಧಿ ಆಗಬೇಕು, ಸುಳ್ಯವನ್ನು ಕೂಡ ಬೆಳಿಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಒಂದು ಸಂಸ್ಥೆಯ ಹೋಟೆಲ್ ಪ್ರಾರಂಭ ಆಗಿದೆ. ಪರಮಾತ್ಮ ಇಬ್ಬರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಮತ್ತು ಒಳ್ಳೆಯ ಒಂದು ಹೋಟೆಲ್ ಆಗಿ ಮೂಡಿ ಬರಲಿ. ಜನಗಳು ಕೂಡ ಸ್ವತಃ ಒಂದು ಅಪೇಕ್ಷೆಯನ್ನು ಪಟ್ಟು ರುಚಿಯನ್ನು ಹಿಡಿದು ಇಲ್ಲಿ ಬರುವಂತಾಗಲಿ.
ಚಂದ ರೀತಿಯಲ್ಲಿ ನಡೀಲಿ ಅಂತ ಹೇಳಿ ದೇವರದ್ದು ಹಾಗೂ ಗುರುಗಳ ಅನುಗ್ರಹ ಶಾಶ್ವತವಾಗಿ ಇರಲಿ. ಇಲ್ಲಿ ಮಾಡುವ ಕೆಲಸದವರಿಗೂ ಆರೋಗ್ಯ, ಉದ್ಯೋಗ ಎಲ್ಲ ಚಂದ ರೀತಿಯಲ್ಲಿ ನಡೀಲಿ ಅಂತ ಎರಡು ಮಾತು ನಿಲ್ಲಿಸ್ತೀನಿ.
ಅನ್ನದಿಂದ ಮನಸ್ಸು ಅಂತ ಈಗ ಅನೇಕ ಹಿರಿಯರೆಲ್ಲ ಹೇಳಿದ್ದಾರೆ. ಅಂದರೆ ನಾವು ಸೇವಿಸ್ತಕ್ಕಂಥ ಆಹಾರ, ಅದರ ಗುಣಮಟ್ಟದ ಮೇಲೆ ನಮ್ಮ ಮನಸ್ಸುಗಳು ಇದೆಲ್ಲ ರೂಪುಗೊಳ್ತದೆ ಅಂತ ಪ್ರಾಜ್ಞರು ತಿಳಿಸಿರತಕ್ಕಂಥದ್ದು. ಆ ರೀತಿ ಸುಳ್ಯದ ಈ ಒಂದು ಆಶೋತ್ತರಗಳನ್ನು ಸದಾ ಅನೇಕ ದಶಕಗಳಿಂದ ಇಲ್ಲಿ ಪೂರೈಸ್ತಿರ್ತಕ್ಕಂಥ ಕಾಮತ್ ಕುಟುಂಬ ಮತ್ತಷ್ಟು ಇದಕ್ಕೆ ಮೆರುಗು ಕೊಡ್ತಕ್ಕಂಥ ಈ ಒಂದು ಸಮುಚ್ಚಯವನ್ನು ನಿರ್ಮಿಸಿ ನಮ್ಮ ಪರಮ ಆತ್ಮೀಯರಾಗಿರ್ತಕ್ಕಂಥ ನಾರಾಯಣ್ ಕೇಕಡ್ಕ ಅವರು ಇಲ್ಲಿ ಈ ಒಂದು ಉಪಹಾರ ಮಂದಿರವನ್ನು, ನಾವು ಇದನ್ನು ಮಂದಿರ ಅಂತ ಹಿಂದೆಲ್ಲ ಹಾಗೆ ಮಂದಿರ ಅಂತ ಬೋರ್ಡ್ ಇದ್ದದ್ದು. ಮಂದಿರ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅದು ಉದ್ಯಮ ಆದರೂ ಕೂಡ ಒಂದು ಧರ್ಮದ ಪ್ರಕಾರನೇ ನಡಿಬೇಕು, ಅದರಲ್ಲಿ ಇನ್ಯಾವುದೇ ಇದಿರಬಾರದು. ಆ ರೀತಿ ಬರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಒಳ್ಳೆಯ ಒಂದು ಆಹಾರವನ್ನು, ಬಾಯಾರಿಕೆಯನ್ನು ಸೂಕ್ತ ವ್ಯವಸ್ಥೆಯಲ್ಲಿ ಕಲ್ಪಿಸಿಕೊಡ್ತಕ್ಕಂಥ ನಾರಾಯಣ ಕುಟುಂಬ ಅವರಿಗೂ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಶ್ರೇಯಸ್ಸು ಸಿಗಲಿ. ಭಗವಂತನು ಅವರಿಗೆ ಇನ್ನಷ್ಟು ಈ ರೀತಿ ಅನೇಕ ಉದ್ಯಮಗಳಲ್ಲಿ ಸಾಧನೆ ಮಾಡಲಿಕ್ಕೆ ಶಕ್ತಿಯನ್ನು ಕರುಣಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ಆ ಆಶಯವನ್ನು ಹೇಳುತ್ತಾ ಅವಕಾಶ ಮಾಡಿಕೊಟ್ಟ ಆ ಕುಟುಂಬದ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ ಮಾತಿಗೆ ವಿರಮಿಸ್ತೇನೆ.
sullia ಇವತ್ತು ಬಹಳಷ್ಟು ಬೆಳೆದಿದೆ. ಡಾಕ್ಟರ್ ಕುರುಂಜಿ ವೆಂಕಟರಮಣಗೌಡರ ವಿದ್ಯಾಸಂಸ್ಥೆಗಳ ಮುಖೇನ sullia ಇಂದು ಸುಳ್ಯದಿಂದ ಜಗತ್ತಿನ ಭೂಪಟದಲ್ಲಿ ಕಾಣಿಸಿಕೊಂಡಿರ್ತಕ್ಕಂಥ ಒಂದು ಊರು sullia ಆಗಿದೆ. ಆ sullia ಬೆಳೆಯತಕ್ಕಂಥ ಒಂದು ಸುಳ್ಯಕ್ಕೆ ಇದೀಗ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿ ಶ್ರೀಕೃಷ್ಣ ಕಾಮತ್ ಮಾಲಕತ್ವದ ನಾರಾಯಣ್ ಕೇಕಡ್ಕರವರ ನಾಯಕತ್ವದಲ್ಲಿ ಒಂದು ಒಳ್ಳೆಯ ಉಪಹಾರ ಮಂದಿರ ಇವತ್ತು ಆರಂಭ ಆಗಿದೆ ಅಂತ ಹೇಳಿದರೆ ಸುಳ್ಯದ ಬೆಳವಣಿಗೆಗೆ ಇದು ಕೂಡ ಒಂದು ಪೂರಕ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತಿದ್ದೇನೆ. ಈ ಭಾಗದ ಜನರ, ಇಲ್ಲಿಗೆ ಬರತಕ್ಕಂಥ ಜನರ ಅವಶ್ಯಕತೆಗಳನ್ನು, ಆಹಾರದ ಅವಶ್ಯಕತೆಗಳನ್ನು ಪೂರೈಸುವುದರ ಜೊತೆಗೆ ಹೆದ್ದಾರಿಯಲ್ಲಿ ಹೋಗತಕ್ಕಂಥ ಒಂದು ಜನರ ಆಹಾರದ ಅವಶ್ಯಕತೆಗೆ ವಿಶಾಲವಾದ ಪಾರ್ಕಿಂಗಿನ ವ್ಯವಸ್ಥೆ ಇದೆ. ರಸಪಾಕ ಅಂತ ಹೇಳತಕ್ಕಂಥ ಒಳ್ಳೆಯ ಒಂದು ಹೋಟೆಲ್ ಉದ್ಯಮದಲ್ಲಿ ಇವತ್ತು ನಾರಾಯಣ ಕೇಕಡ್ಕರ್ ಅವರು ಇದು ಮೂರನೇ ಹೋಟೆಲ್ ಅಂತ ಹೇಳಿದರು. ಬಹುಶಃ ಅದರಲ್ಲಿ ಕೂಡ ಯಶಸ್ವಿಯನ್ನು ಸಾಧಿಸಿದ್ದಾರೆ. ಬಹುಶಃ ಇಲ್ಲಿ ಕೂಡ ಅವರು ಯಶಸ್ವಿ ಸಾಧಿಸುವಂತಾಗಲಿ, ಈ ಒಂದು ವಿಶಾಲ ಸಂಕೀರ್ಣದಲ್ಲಿ ಒಳ್ಳೆಯ ಹೋಟೆಲ್ ಜನರಿಗೆ ಪ್ರಯೋಜನವಾಗಲಿ. ಅವರಿಗೆ ಈಗ ಹೋಟೆಲ್ ಅಂತ ಹೇಳಿದರೆ ಕಾಲ ಕಾಲಕ್ಕೆ ರುಚಿ ಶುಚಿಯಾದ ಊಟ ಉಪಹಾರಗಳು ಬೇಕು. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಕಾಲ ಕಾಲಕ್ಕೆ ಬೇಕಾಗುವಂಥ ಒಳ್ಳೆಯ ಶುಚಿ ರುಚಿ ಆಹಾರವನ್ನು ಮಾಡತಕ್ಕಂಥ ಒಂದು ಅಡುಗೆಯವರು, ಅದಕ್ಕೆ ಬೇಕಾಗಿರತಕ್ಕಂಥ ಎಲ್ಲ ಪರಿಕರಗಳು, ಅದರ ಜೊತೆಗೆ ಅದನ್ನು ಇಲ್ಲಿರತಕ್ಕಂಥ ನೌಕರರು ಕೂಡ ಅವರಿಗೆ ಕಾಲ ಕಾಲಕ್ಕೆ ಸಿಕ್ಕಿ ಉದ್ಯಮ ಯಶಸ್ವಿ ಆಗಲಿ ಅಂತ ಹೇಳತಕ್ಕಂಥ ಶುಭ ಹಾರೈಕೆಯನ್ನು ಮಾಡಿ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ವಂದನೆಗಳು.